ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಹೇಳೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ ವೆಯ್ಟ್ ಲಾಸ್. ಈ ವೆಯ್ಟ್ ಲಾಸ್ಗೆ ಇವಾಗಿನ ಸಿಚುವೇಷನಲ್ಲಿ ತುಂಬ ಜನ ತುಂಬ ಕಷ್ಟಪಡ್ತಾ ಇದ್ದಾರೆ. ಸೊ ತುಂಬ ಈಸಿಯಾಗಿ ಯಾವುದೇ ಖರ್ಚಿಲ್ದಂಗೆ ಹೇಗೆ ವೆಯ್ಟ್ ಲಾಸ್ ಮಾಡೋದು ಅಂತ ನಾನಿವತ್ತು ತಿಳಿಸ್ತಾ ಇದ್ದೀನಿ. ಈ ಟಿಪ್ಸ್ಗಳನ್ನ ನಾನು ಫಾಲೋ ಮಾಡಿಬಿಟ್ಟು ನಾನು ನಿಮಗೆ ಹೇಳ್ತಾ ಇರೋದು ಇವತ್ತು. ಸೊ ಯಾ ಏನು ಟಿಪ್ಸ್ ಅಂತ ನೋಡೋಣ. ತುಂಬ ಜಾಸ್ತಿ ಟಿಪ್ಸ್ ಏನಿಲ್ಲ, ಜಸ್ಟ್ ಫೋರ್ ಸ್ಟೆಪ್ಸ್ನ ಫಾಲೋ ಮಾಡಿದ್ರೆ ಸಾಕು. ಫಿಫ್ಟೀನ್ ಡೇಸ್ ಇಲ್ಲ ತರ್ಟಿ ಡೇಸ್ ಒಳಗಡೆ ನೀವು ರಿಸಲ್ಟ್ನ ನೋಡ್ಬೋದು. ಹಾಗಿದ್ದರೆ ಆ ಫೋರ್ ಸ್ಟೆಪ್ಸು ಯಾವುದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ hydration. ಮೊದಲು ನಾವು ನಮ್ಮ ಬಾಡಿನ ಹೈಡ್ರೇಟ್ ಮಾಡಬೇಕು. ಒಂದು ದಿನಕ್ಕೆ ತ್ರೀ ಟು ಫೋರ್ ಲೀಟರ್ಸ್ ನೀರನ್ನ ಕುಡಿಬೇಕು. ಇದರಿಂದ ನಮ್ಮ ಬಾಡಿ ಹೈಡ್ರೇಟ್ ಆಗುತ್ತೆ. ಸೊ ನಾವು ವೆಯ್ಟ್ ಲಾಸ್ ಮಾಡೋದಕ್ಕೆ ಸ್ವಲ್ಪ ಈಸಿ ಕೂಡ ಆಗುತ್ತೆ. ಸೊ ಇದು ಮೊದಲನೇ ಸ್ಟೆಪ್ಪು, hydration ಆಯಿತು. ಸೆಕೆಂಡ್ ಸ್ಟೆಪ್ ಏನಂದರೆ ಟ್ವೆಂಟಿ ಮಿನಿಟ್ಸು ಯಾವುದಾದ್ರೂ ವರ್ಕೌಟ್ ಮಾಡೋದು. ಡೈಲಿ ಯಾವುದಾದ್ರೂ ಒಂದು ಎಕ್ಸಸೈಸು ಅಥವಾ ವರ್ಕೌಟ್ನ ಟ್ವೆಂಟಿ ಮಿನಿಟ್ಸ್ ಮಾಡೋದ್ರಿಂದ ನಮ್ಮ ಬಾಡಿ ಕೂಡ ಫ್ರೀ ಆಗುತ್ತೆ, ವೆಯ್ಟ್ ಲಾಸಿಗೆ ಕೂಡ ಹೆಲ್ಪ್ ಆಗುತ್ತೆ. ಸೊ ಇದು ನಮ್ಮ ಎರಡನೇ ಸ್ಟೆಪ್ಸ್ ಆಯಿತು. ಮೂರನೇ ಸ್ಟೆಪ್ಪು, ಇದು ತುಂಬ ಇಂಪಾರ್ಟೆಂಟ್ ಸ್ಟೆಪ್ಪು. ಅದು ಏನಪ್ಪ ಅಂದರೆ six to six plan. ತುಂಬ ಜನಕ್ಕೆ six to six plan ಅಂದರೆ ಗೊತ್ತಾಗಲ್ಲ. ಇದು ಒಂಥರ ಇಂಟರ್ಮೀಡಿಯೇಟ್ ಫಾಸ್ಟಿಂಗ್ ಇದೆ, ಅದು ಆ ತ ಆ ಥರ ಇರುತ್ತೆ. ಇದು ಮೋಸ್ಟ್ ವರ್ಕ್ಡ್ ಫಾರ್ಮುಲಾ ಅಂದರೆ ತಪ್ಪಾಗಲ್ಲ. ನಾವು ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ, ಅಂದರೆ ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ, ಹಾಗೆ ಸಂಜೆ ಸ್ನ್ಯಾಕ್ಸ್ ಎಲ್ಲ ಸಂಜೆ ಆರು ಗಂಟೆ ಒಳಗೆ ಮುಗಿಸ್ಕೋಬೇಕು. ಇದು ನಮ್ಮ ವೆಯ್ಟ್ ಲಾಸ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಇದನ್ನು six to six plan ಅಂತ ಕರಿತೀವಿ. ಇದು ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಇದು ನಮ್ಮ ಮೂರನೇ ಸ್ಟೆಪ್ಸ್ ಆಯಿತು. ಇನ್ನು ನಾಲ್ಕನೇ ಸ್ಟೆಪ್ಪು ವೆರಿ ಈಸಿ ಸ್ಟೆಪ್ಪು, ಎಲ್ರಿಗೂ ಗೊತ್ತಿರೋ ಸ್ಟೆಪ್ಪು, walking. ಬಟ್ ಎಲ್ಲರೂ ಹೇಳ್ತಾರೆ ಬೆಳಿಗ್ಗೆ ಎದ್ದ ತಕ್ಷಣ ವಾಕ್ ಹೋಗಬೇಕು ಅಂತ. ಹೌದು, ಹೋಗಬೇಕು. ಬಟ್ ನಾನು ಹೇಳ್ತಾ ಇರೋದೇನೆಂದರೆ ಸಂಜೆ ಊಟ ಆದಮೇಲೆ, ಅಂದರೆ ನೀವು six to six plan ಮಾಡಿರ್ತೀರಲ್ವ, ಆವಾಗ ಸಂಜೆ ಊಟ ಆದಮೇಲೆ ಡೈಜೆಷನ್ಗೋಸ್ಕರ ಒನ್ ವಾಕ್, ಒನ್ ಟ್ವೆಂಟಿ ಮಿನಿಟ್ಸೋ ಇಲ್ಲ ತರ್ಟಿ ಮಿನಿಟ್ಸೋ ವಾಕ್ ಹೋಗಿ ಬಂದರೆ ಆಯಿತು. ಇದು ಡೈಜೆಷನ್ನ ಚೆನ್ನಾಗಿ ಮಾಡುತ್ತೆ, ಹಾಗೆ ನಮ್ಮ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು, ವೆಯ್ಟ್ ಲಾಸ್ಗೂ ವೆಲ್ ಹೆಲ್ಪ್ ಮಾಡುತ್ತೆ. ಇದು ಫೋರ್ತ್ ಸ್ಟೆಪ್ ಆಯಿತು. ಇಷ್ಟೇ, ಇಷ್ಟು ಸ್ಟೆಪ್ನ ನೀವು ಫಾಲೋ ಮಾಡಿದ್ರೆ ಹದಿನೈದರಿಂದ ಮೂವತ್ತು ದಿವಸದೊಳಗಡೆ ತುಂಬ ಈಸಿಯಾಗಿ ನಿಮ್ಮ ಫ್ಯಾಟ್ನ ಲಾಸ್ ಮಾಡೋದನ್ನು ನೀವೇ ನೋಡ್ತೀರಾ. ಒಂದು ಸಲ ಟ್ರೈ ಮಾಡಿ ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, subscribe ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you, thank you all.